ಸಾಕು ಪ್ರಾಣಿಗಳ ಸಾಕಾಣಿಕೆದಾರರಿಗೆ ಸರ್ಕಾರದ ಸೂಪರ್ ಯೋಜನೆ ಐವತ್ತು ಪರ್ಸೆಂಟ್ ಸಬ್ಸಿಡಿ. ನೀವೇನಾದರೂ ಕುರಿ, ಮೇಕೆ, ಹಂದಿ ಸಾಕಾಣಿಕೆ ಮಾಡುತ್ತಿದ್ದೀರಾ? ನಿಮಗೆ ಸರ್ಕಾರದ ಸೂಪರ್ ಯೋಜನೆಗಳ ಬಗ್ಗೆ ಗೊತ್ತಿದೆಯಾ? ಸಾಕು ಪ್ರಾಣಿಗಳ ಸಾಕಾಣಿಕೆಗಾಗಿ ಸರ್ಕಾರ ನೀಡಿದ ಸಬ್ಸಿಡಿ ಬಗ್ಗೆ ಗೊತ್ತಾ? ಹಾಗಿದ್ರೆ ಇಂದು ನಾವು ಸಾಕು ಪ್ರಾಣಿಗಳಿಗೆ ಸರ್ಕಾರ ನೀಡಿದಂತಹ ಸಬ್ಸಿಡಿ ಯೋಜನೆಗಳ ಕುರಿತು ಮಾಹಿತಿಯನ್ನ ತಿಳಿಯೋಣ. ದೇಶದಲ್ಲಿನ ನಿರುದ್ಯೋಗವನ್ನು ಕಡಿಮೆ ಮಾಡಲು ಕೇಂದ್ರ ಸರ್ಕಾರ ಪ್ರಾರಂಭಿಸಿದ ರಾಷ್ಟ್ರೀಯ ಜಾನುವಾರು ಮಿಷನ್ನ ಪ್ರಮುಖ ಅಂಶಗಳು ಯಾವುವು ಎಂದು ನಿಮಗೆ ತಿಳಿದಿದೆಯಾ? ರಾಷ್ಟ್ರೀಯ ಜಾನುವಾರು ಮಿಷನ್ ಯೋಜನೆಯ ಉದ್ದೇಶವೇನು? ಈ ಯೋಜನೆಗೆ ಸೇರಲು ಅರ್ಹತಾ ಮಾನದಂಡಗಳು ಯಾವುವು? ಅರ್ಜಿ ಸಲ್ಲಿಸಲು ಅಗತ್ಯವಿರುವ ದಾಖಲೆಗಳು ಯಾವುವು? ರಾಷ್ಟ್ರೀಯ ಜಾನುವಾರು ಆಂದೋಲನ ಉದ್ಯಮಶೀಲತೆಯನ್ನು ಅಭಿವೃದ್ಧಿಪಡಿಸಲು ಕೇಂದ್ರ ಸರ್ಕಾರವು ಜಾರಿಗೆ ತಂದ ಕಾರ್ಯಕ್ರಮವಾಗಿದೆ. ರಾಷ್ಟ್ರೀಯ ಜಾನುವಾರು ಮಿಷನ್ ಉದ್ದೇಶಗಳು: ಹಿತ್ತಲು ಕೋಳಿ ಸಾಕಾಣಿಕೆ, ಕುರಿ, ಮೇಕೆ, ಹಂದಿ ಸಾಕಾಣಿಕೆ, ಮೇವು ಮತ್ತು ಮೇವು ಬೆಳೆ ಉಳಿತಾಯ ಸೇರಿದಂತೆ ಅಭಿವೃದ್ಧಿ ಕಾರ್ಯಕ್ರಮವನ್ನು ಜಾರಿಗೆ ತರಲಾಗಿದೆ. ಇದು ಮಾಂಸ, ಹಾಲು, ಮೊಟ್ಟೆ ಮತ್ತು ಉಣ್ಣೆಯ ಉತ್ಪಾದನೆಯನ್ನು ಹೆಚ್ಚಿಸಲು ಕೊಡುಗೆ ನೀಡುತ್ತದೆ ಎಂದು ನಿರೀಕ್ಷಿಸಲಾಗಿದೆ. ಇದಲ್ಲದೆ ಉತ್ಪಾದನೆ ಹೆಚ್ಚಿದ್ದರೆ ದೇಶೀಯ ಬೇಡಿಕೆಯನ್ನು ಪೂರೈಸಿದ ನಂತರ ಮತ್ತು ಆದಾಯವನ್ನು ಹೆಚ್ಚಿಸಿದ ನಂತರ ಅದನ್ನು ರಫ್ತು ಮಾಡಬಹುದು. ಪ್ರಧಾನಮಂತ್ರಿಗಳ ರಾಷ್ಟ್ರೀಯ ಜಾನುವಾರು ಉಪಕ್ರಮದ ಅಡಿಯಲ್ಲಿ ಕೋಳಿ, ಕುರಿ, ಮೇಕೆ, ಹಂದಿ, ಮೇವು ಬೆಳೆಗಳ ರಕ್ಷಣೆ ಮತ್ತು ಅಭಿವೃದ್ಧಿಗಾಗಿ ಈ ಯೋಜನೆಯನ್ನು ಜಾರಿಗೆ ತರಲಾಗಿದೆ. ಮೇಕೆ ಸಾಕಾಣಿಕೆ. ಅದೇ ರೀತಿ ಕುರಿ ಮತ್ತು ಮೇಕೆ ಸಾಕಾಣಿಕೆ ಮತ್ತು ಮೇವು ಉತ್ಪಾದನೆಯನ್ನು ಕೈಗೊಳ್ಳಲು ರೂಪಿಸಲಾಗಿದೆ. ಈ ಯೋಜನೆಯಡಿ ಒಂದು ಸಾವಿರ ದೇಶೀಯ ಕೋಳಿಗಳ ಫಾರ್ಮ್ ಸ್ಥಾಪಿಸಲು, ಮೊಟ್ಟೆಗಳನ್ನು ಉತ್ಪಾದಿಸಲು, ಹ್ಯಾಚರಿ ಮೂಲಕ ಮರಿಗಳನ್ನು ಉತ್ಪಾದಿಸಲು, ಅವುಗಳನ್ನು ನಾಲ್ಕು ವಾರಗಳವರೆಗೆ ಸಾಕಲು ಮತ್ತು ಮಾರಾಟ ಮಾಡಲು ಒಟ್ಟು ಯೋಜನಾ ಶಕ್ತಿ ಮತ್ತು ಬಂಡವಾಳದ ಶೇಕಡ ಐವತ್ತರಷ್ಟು ಸಬ್ಸಿಡಿ ನೀಡಲಾಗುವುದು. ಗರಿಷ್ಠ ಇಪ್ಪತ್ತೈದು ಲಕ್ಷ ರೂಪಾಯಿಗಳ ಅನುದಾನ ನೀಡಲಾಗುವುದು. ಹೆಣ್ಣು ಹಂದಿಗಳು. ಆಡು ಅಥವಾ ಕುರಿ ಸಾಕಾಣಿಕೆಗಾಗಿ ನೂರರಿಂದ ಐದುನೂರು ಮೇಕೆಗಳ ಘಟಕಗಳನ್ನು ಸ್ಥಾಪಿಸಲು ಒಟ್ಟು ಯೋಜನಾ ವೆಚ್ಚದಲ್ಲಿ ಶೇಕಡ ಐವತ್ತರಷ್ಟು ಸಬ್ಸಿಡಿ ಮತ್ತು ಗರಿಷ್ಠ ಹತ್ತು ಲಕ್ಷದಿಂದ ಹತ್ತು ಲಕ್ಷ ರೂಪಾಯಿ ಐವತ್ತು ಲಕ್ಷ ರೂಪಾಯಿಗಳವರೆಗೆ ಎರಡು ಕಂತುಗಳಲ್ಲಿ ನೀಡಲಾಗುವುದು. ಒಟ್ಟು ಯೋಜನಾ ವೆಚ್ಚದ ಶೇಕಡ ಐವತ್ತರಷ್ಟು ಸಹಾಯಧನ. ಐವತ್ತು ಹಸುಗಳು ಅಥವಾ ನೂರು ಹಂದಿ ಸಾಕಾಣಿಕೆ ಘಟಕಗಳನ್ನು ಸ್ಥಾಪಿಸಲು ಗರಿಷ್ಠ ಹದಿನೈದು ಲಕ್ಷ ರೂಪಾಯಿಗಳಿಂದ ಮೂವತ್ತು ಲಕ್ಷ ರೂಪಾಯಿಗಳವರೆಗೆ ಸಹಾಯಧನ ನೀಡಲಾಗುವುದು.
ಮೇವು ಮತ್ತು ಮೇವು ಬೆಳೆ ಸಂಗ್ರಹಣೆ ಮತ್ತು ಸಂರಕ್ಷಣೆಗಾಗಿ ಎರಡು ಸಾವಿರದಿಂದ ಎರಡು ಸಾವಿರದ ನಾನ್ನೂರು ಮೆಟ್ರಿಕ್ ಟನ್ ಹುಲ್ಲು, ಒಂದು ವರ್ಷದಲ್ಲಿ ಉಪ್ಪಿನಕಾಯಿ ಹುಲ್ಲು, ಒಂದು ದಿನದಲ್ಲಿ ಒಟ್ಟು ಮೂವತ್ತು ಮೆಟ್ರಿಕ್ ಟನ್ ಮಿಶ್ರ ಮೇವು, ಮೇವು ಉತ್ಪಾದನೆ ಮತ್ತು ಸಂಗ್ರಹಣೆಗಾಗಿ ಲಾಜಿಸ್ಟಿಕ್ಸ್ ಖರೀದಿಗೆ ಒಟ್ಟು ಯೋಜನಾ ವೆಚ್ಚದ ಶೇಕಡ ಐವತ್ತರಷ್ಟು ಸಬ್ಸಿಡಿ, ಬೆಲ್ಗಳು ಗರಿಷ್ಠ ಐವತ್ತು ಲಕ್ಷ ರೂಪಾಯಿ. ಯಾರು ಅರ್ಹರು? ವೈಯಕ್ತಿಕ ಮತ್ತು ಅಷ್ಟೇ ಅಲ್ಲದೆ ಸ್ವಸಹಾಯ ಗುಂಪುಗಳು, ರೈತ ಉತ್ಪಾದಕರ ಸಂಘ, ಕೃಷಿ ಸಹಕಾರ ಸಂಘಗಳು, ಜಂಟಿ ಹೊಣೆಗಾರಿಕೆ ಸಂಘಗಳ ವಿಭಾಗ ಸೇರಿದಂತೆ ಎಂಟು ಸಂಸ್ಥೆಗಳು ಅರ್ಹವಾಗಿವೆ. ಅಂತೆಯೇ ಉದ್ಯಮಿಗಳು ಭೂಮಿಯನ್ನು ಹೊಂದಿರಬೇಕು ಅಥವಾ ಗುತ್ತಿಗೆ ಪಡೆದ ಭೂಮಿಯನ್ನು ಹೊಂದಿರಬೇಕಾಗಿದೆ. ಉದ್ಯಮಿಗಳು ಅರ್ಹ ಕಂಪನಿಗಳು ಈ ಯೋಜನೆಯ ಮೂಲಕ ಬ್ಯಾಂಕ್ ಸಾಲ ಮಂಜೂರಾತಿ ಅಥವಾ ಬ್ಯಾಂಕ್ ಗ್ಯಾರಂಟಿಯನ್ನು ಪಡೆಯಬೇಕು ಮತ್ತು ಯೋಜನೆಯ ಮೌಲ್ಯಮಾಪನಕ್ಕೆ ಅನುಮೋದನೆ ಪಡೆಯಬೇಕು. ಲಾಭ ಪಡೆಯಲು ಬಯಸುವವರು ನೀವು ನೋಡುತ್ತಿರುವ ಸ್ಕ್ರೀನ್ನಲ್ಲಿ ಕೊಟ್ಟಿರುವ ವೆಬ್ಸೈಟ್ ನೋಡಿಕೊಳ್ಳಿ, ಕ್ಲಿಕ್ ಮಾಡಿ. ಜೊತೆಗೆ ಡಿಸ್ಕ್ರಿಪ್ಷನ್ನಲ್ಲಿ ಈ ಲಿಂಕ್ ಅನ್ನು ಹಾಕಿರುತ್ತೇವೆ. H T T P S bar bar N I M dot U D Y A M I M I T R A dot in bar website ಮೂಲಕ ಅರ್ಜಿಗಳನ್ನು ಸಲ್ಲಿಸಬಹುದಾಗಿದೆ. ಈ ಅರ್ಜಿಗಳನ್ನು ರಾಜ್ಯ ಮಟ್ಟದಲ್ಲಿ ಯೋಜನೆಯನ್ನು ಅನುಷ್ಠಾನಗೊಳಿಸುತ್ತಿರುವ ಜಾನುವಾರು ಅಭಿವೃದ್ಧಿ ಏಜೆನ್ಸಿಯ ಯೋಜನಾ ಮೌಲ್ಯಮಾಪನ ಸಮಿತಿ ಪರಿಗಣಿಸುತ್ತದೆ ಮತ್ತು ಯೋಜನೆಯ ಮಾರ್ಗಸೂಚಿಗಳ ಪ್ರಕಾರ ಸಾಲ ಸೌಲಭ್ಯಕ್ಕಾಗಿ ಬ್ಯಾಂಕಿಗೆ ಕಳುಹಿಸಲಾಗುತ್ತದೆ. ದಾಖಲೆಗಳು: ಯೋಜನಾ ವರದಿ ನಮೂನೆ, ಭೂ ದಾಖಲೆ, ಭೂ ಫೋಟೋ, ಫಲಾನುಭವಿ Aadhaar card, PAN card, G S T ನೋಂದಣಿ ಪುರಾವೆ, ಸ್ಥಳೀಯ ಪ್ರಾಧಿಕಾರದ ಅಬ್ಲೇಷನ್ ಪ್ರಮಾಣಪತ್ರ, ವಿದ್ಯುತ್ ಬಿಲ್, ಕುಡಿಯುವ ನೀರಿನ ಬಿಲ್, ಫೋನ್ ಬಿಲ್, ಬ್ಯಾಂಕ್ ಖಾತೆ ಪುಸ್ತಕ, ಗುತ್ತಿಗೆ ಪತ್ರ ಇವುಗಳಲ್ಲಿ ಯಾವುದಾದರೂ ಒಂದು ಕಡ್ಡಾಯವಾಗಿರಬೇಕು. ಲಗತ್ತಿಸಲಾಗುವುದು. ಮೂರು ವರ್ಷಗಳ ಬ್ಯಾಂಕ್ ಖಾತೆ ವರ್ಗಾವಣೆ ಪ್ರಮಾಣಪತ್ರ, ಜಾತಿ ಪುರಾವೆ, ಶಿಕ್ಷಣ ಪ್ರಮಾಣಪತ್ರ, ತರಬೇತಿ ಪ್ರಮಾಣಪತ್ರ ಮತ್ತು ಅನುಭವ ಪ್ರಮಾಣಪತ್ರ ಇತ್ಯಾದಿಗಳೊಂದಿಗೆ ನೀವು ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಬಹುದು. Bureau report, Kannada Janashree news, ಹೊಸತನದ ಹಾದಿಯಲ್ಲಿ.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ ಕನ್ನಡ ಜನಶ್ರೀ ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ. ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.